ಮಂಡ್ಯದಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡಿಗರ ವಿಜಯಸೇನೆ ಸಂಘಟನೆಯು ನೂರಾರು ಪದಾಧಿಕಾರಿಗಳೊಂದಿಗೆ ಬೆಂಗಳೂರಿನಿಂದ ಮಂಡ್ಯದ ಕಡೆಗೆ ನಮ್ಮ ಪಯಣ ಎಂದು ಘೋಷಣೆ ಕೂಗುತ್ತಾ ಆಟೋಗಳ ಮೇಲೆ ಕನ್ನಡಾಂಬೆ ಹಾಗೂ ದಿವಂಗತ ಅಂಬರೀಶ್ ಅವರ ಭಾವಚಿತ್ರವನ್ನ ಕಟ್ಟಿ ನೂರಾರು ಆಟೋಗಳಲ್ಲಿ ಕನ್ನಡ ಧ್ವಜವನ್ನ ಹಿಡಿದು ಮೆರವಣಿಗೆ ಮುಖೇನ ಸಾಗಿದರು. ಇದರ ಮಧ್ಯೆ ಕೆಂಗೇರಿಯಲ್ಲಿರುವ ಶ್ರೀ ವಿಶ್ವ ಒಕ್ಕಲಿಗರ ಮಹಾ ಸಂಸ್ಥಾನ ಮಠದಲ್ಲಿ ಆಟೋಗಳಿಗೆ ಪೂಜೆ ಸಲ್ಲಿಸಿ ಶ್ರೀಗಳ ಆಶೀರ್ವಾದ ಪಡೆದು ಕಾರ್ಯಕ್ರಮಕ್ಕೆ ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಚಾಲನೆ ನೀಡಿದರು.
ಬನ್ನಿ. ಆ ಫ್ಲಾಗ್ ಫ್ಲಾಗ್ ಹಂಗೆ ಇಲ್ಲ, ಫ್ಲಾಗ್ ಹಂಗೆ ಇರ್ಲಿ. ಹೋಗಿ ಹೋಗಿ ಮುಂದೆ ಹೋಗಿ ಬೇಗ. ನಮಸ್ಕಾರ. ನಮ್ಮ ಕನ್ನಡಿಗರ ವಿಜಯಸೇನೆ ವತಿಯಿಂದ ಏನು ನಮ್ಮ ನಮ್ಮ ಕನ್ನಡಿಗರ ವಿಜಯಸೇನೆ ನಡಿಗೆ ಬೆಂಗಳೂರಿನಿಂದ mandya ಕಡೆಗೆ ಎನ್ನುವಂತಹ ಬಿರುದಾಂಕಿತವನ್ನು ಇಟ್ಕೊಂಡು ನಾವಿವತ್ತು ನಮ್ಮ ಸಂಘಟನೆ ವತಿಯಿಂದ ಆಟೋ ಮೆರವಣಿಗೆ ಮುಖೇನ ಬೆಂಗಳೂರಿನಿಂದ ಮಂಡ್ಯದಲ್ಲಿ ನಡೀತಿ ನಡೀತಿರ್ತಕ್ಕಂತಹ ಎಂಬತ್ತೇಳನೇ ವರ್ಷದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೇವೆ. ರಾಜ್ಯದ ಜನತೆ ಕನ್ನಡವನ್ನ ಬೆಳೆಸುವ ನಿಟ್ಟಿನಲ್ಲಿ ಏನು ಪ್ರೋತ್ಸಾಹವನ್ನ ಕೊಡ್ತಾ ಇದ್ದೀರಿ, ಈ ಪ್ರೋತ್ಸಾಹವನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗೋಣ. ಕನ್ನಡದ ಅಸ್ಮಿಯತೆಯನ್ನ, ಕನ್ನಡ ಧ್ವಜವನ್ನ ಎತ್ತು ಹಿಡಿದು ಕನ್ನಡದ ಅಸ್ಮಿಯತೆಯನ್ನ ದೇಶ ದೇಶಕ್ಕೆ ಸಾರಿ ಸಾರಿ ಹೇಳುವಂತ ಕೆಲಸವನ್ನ ನಾವು ನೀವೆಲ್ಲ ಸೇರುವ ಸೇರಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಇದೀಗ ತಾನೇ ಚಾಲನೆ ಸಿಕ್ಕಿದೆ. ಈ ಚಾಲನೆ ಮುಗಿಸ್ಕೊಂಡು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದಿಂದ ನಾವಿವತ್ತು mandya ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ನನ್ನ ಎಲ್ಲ ಪದಾಧಿಕಾರಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಪ್ರಯಾಣ ಸುಖಕರವಾಗಿರ್ಲಿ, ಎಚ್ಚರಿಕೆಯಿಂದ ನಾವೆಲ್ಲರೂ ಹೋಗೋಣ. ಮುಂದಿನ ಇದೇ ಇದೇ ಸಮ್ಮೇಳನ ಕಾರ್ಯಕ್ರಮಕ್ಕೆ ಹೆಚ್ಚೆಚ್ಚು ಜನಗಳ ಆ ಒಗ್ಗೂಡಿಕೆಯಿಂದ ಇನ್ನೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಲ್ಲಿ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಆತ್ಮೀಯರೇ, mandya ಜಿಲ್ಲೆ ಅತಿ ಹೆಚ್ಚು karnataka ದಲ್ಲಿ ಅತಿ ಹೆಚ್ಚು kannada ಮಾತನಾಡುವಂತಹ ಯಾವುದಾದ್ರೂ ಒಂದು ಜಿಲ್ಲೆ ಇದ್ರೆ ಅದು mandya. ಯಾಕೆ ಅಂತಂದ್ರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದುವರೆಗೂ ಇದು ಮೂರನೇ ಬಾರಿ ಮಂಡ್ಯದಲ್ಲಿ ನಡೀತಾ ಇದೆ. ಅದೆಲ್ಲರಿಗೂ ಕೂಡ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರುವಂತಹ ವಿಚಾರ. ಅತಿ ಹೆಚ್ಚು kannada ಮಾತನಾಡುವಂತಹ ಜಿಲ್ಲೆಗೆ ನಾವು ಅನ್ಯ ಭಾಷಿಕರೇ ತುಂಬಿರುವಂತಹ ಈ ನಗರದಿಂದ ಆ ನಗರಕ್ಕೆ ಹೋಗ್ತಾ ಇರೋದು ಬಹಳ ಖುಷಿ ತರುವಂತಹ ವಿಚಾರ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತಹ ಕುವೆಂಪುನವರು ಹೇಳಿದರು. ಆ ಮಾತಿನ ನಾಣ್ಣುಡಿಯಂತೆ ನಾವೆಲ್ಲರೂ ಕೂಡ kannada ಮಾತನಾಡುವವರ ಜೊತೆ ಹೋಗಿ ಜೊತೆಯಾಗೋಣ. ಕನ್ನಡವನ್ನ ಕಟ್ಟಿ ಬೆಳೆಸುವುದರ ಜೊತೆ ನಮ್ಮ ಅಳಿಲು ಸೇವೆಯನ್ನ ನಾವು ನಮ್ಮ ಜೀವಿತಾವಧಿಯಲ್ಲಿ ಮಾಡೋಣ. ನೀವೆಲ್ಲರೂ kannada ತೇರನ್ನ ಎಳೆಯುವುದಕ್ಕೆ ಬನ್ನಿ ಅಂತ ಹೇಳಿ ನಾನು ಈ ಮೂಲಕ ತಮ್ಮನ್ನೆಲ್ಲ ಆಹ್ವಾನಿಸ್ತಾ ಇದ್ದೀನಿ. ಸಕ್ಕರೆ ನಾಡು ಮಂಡ್ಯಕ್ಕೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮಸ್ಕಾರ.
ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಾವು ಆಟೋ ಚಾಲಕರೆಲ್ಲ ಹೋಗ್ತಾ ಇದೀವಿ. ಯಾಕೆ ಅಂತಂದ್ರೆ ಇವತ್ತು ಬೆಂಗಳೂರು ಒಂದು ದೊಡ್ಡ ನಗರದಲ್ಲಿ ಕುಡಿತಾ ಇರೋದು ಕಾವೇರಿ ನೀರು, ತಿಂತಾ ಇರೋದು mandya ರೈತ ಬೆಳೆದ ಹಕ್ಕಿ. ನಮ್ಗೆ ಕನ್ನಡದ ಮೇಲೆ, kannada ಭಾಷೆ ಮೇಲೆ ಯಾರಿಗೆ ಕೆಟ್ಟದ್ದು ಬಯಸ್ತಾರೋ, ಯಾರು ಕನ್ನಡ ಬಗ್ಗೆ ಯಾರು ಇವತ್ತು karnataka ದಲ್ಲಿ ಇವತ್ತು ಅನ್ಯ ಭಾಷಿಕರೇ ತುಂಬಾ ಜನ ಇದ್ದಾರೆ. ಇವತ್ತು karnataka ನ ಹಾಳು ಮಾಡ್ತಾ ಇರೋದು ಅನ್ಯ ಭಾಷಿಕರು, ಕನ್ನಡದವರಲ್ಲ. ಇವತ್ತು ಆಟೋ ಚಾಲಕರಿಂದ ಕನ್ನಡ ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಬರೀ ನವೆಂಬರ್ ಮಾತ್ರ ಅಲ್ಲ, ನಾವು ಕನ್ನಡ ರಾಜ್ಯೋತ್ಸವ ಮುನ್ನೂರ ಅರವತ್ತೈದು ದಿನ ಕನ್ನಡ ರಾಜ್ಯೋತ್ಸವ ಆಚರಿಸುವಂತದ್ದು ಆಟೋ ಚಾಲಕರು. ಆಟೋ ಚಾಲಕರ ಜೊತೆಲಿ ನಾವ್ ಯಾವತ್ತೂ ಆಟೋ ಚಾಲಕ ನಾವ್ ಯಾವತ್ತು ಜೊತೆಲಿ ಇರ್ತೀವಿ. ಜೊತೆಗೆ ಇವತ್ತು ಎಂಬತ್ತೇಳನೇ ಕನ್ನಡ ರಾಜ್ಯೋತ್ಸವಕ್ಕೆ ಆಟೋ ಚಾಲಕರು ನಾವೆಲ್ಲ ಜಾಥಾ ಹೊಡ್ತಾ ಇದ್ದೀವಿ. ನಮ್ಮ ಕನ್ನಡ ವಿಜಯ ಸೇನೆ ಅಂತ ಇಂದ ಈ ಈ ಸಮಾರಂಭ ಯಶಸ್ವಿ ಆಗುತ್ತೆ. ನಾವೆಲ್ಲ ಆ ಜೊತೆ ಇದ್ದು ಇವತ್ತು ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರ್ಯಾರು ಬೆಂಗಳೂರಲ್ಲಿ ಕಾವೇರಿ ನೀರು ಕುಡಿತಾ ಇದ್ದೀರೋ, ಯಾರ್ಯಾರು ನೋಡ್ತೀರೋ, ನಿಮ್ದು ಏನೇ ಕೆಲಸ ಇದ್ರು ದಯವಿಟ್ಟು ಬಸ್ ಹತ್ತಿ ಮಂಡ್ಯಕ್ಕೆ ಬನ್ನಿ, ಈ ಸಮ್ಮೇಳನಕ್ಕೆ ಭಾಗವಹಿಸಿ.
ಸರ್, ನೀವು ಹದಿನೇಳು ವರ್ಷಗಳಿಂದ ನೀವು ಆಟೋ ಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಈಗ ಮೂವಿ ಫಿಲಮ್ ಚೇಂಬರ್ದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ. ಇಷ್ಟು ವರ್ಷಕ್ಕೆ ಇಷ್ಟು ಸಂಘಟನೆಗಳಿದೆ, ನೂರೆಂಟು ಸಂಘಟನೆಗಳಿದೆ. ಯಾವ್ದಾದ್ರು ಸಂಘಟನೆ ಈ ಥರ ಮಾಡಿರೋದು ಎಲ್ಲರೂ ನೋಡಿದ್ದೀರಾ ಸರ್ ಹದಿನೇಳು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ?
ಅಲ್ಲ, ಕೆಲವೊಂದು ಹೋರಾಟ ಅಂದ್ರೆ ಸಂಘಟನೆಗಳು ಎಲ್ಲ ಕಡೆ ಭಾಗವಹಿಸುತ್ತೆ. ಮಂಡ್ಯದಲ್ಲಿ ನಡೀತಾ ಇರೋ ಎಂಬತ್ತೇಳನೇ ಸಮ್ಮೇಳನಕ್ಕೆ ಸುಮಾರು ಒಂದು ಹದಿನೈದು ಸಮ್ಮೇಳನಕ್ಕೆ ನಾನು ಹೋಗಿದ್ದೀನಿ. ಆಟೋ ಚಾಲಕರ ಜೊತೆ ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಆ ನನ್ಗನ್ಸುತ್ತೆ ಬೇರೆ ಕಡೆಯಿಂದ ಒಂದಷ್ಟು ಸಂಘಟನೆಗಳು mandya ಸಮ್ಮೇಳನಕ್ಕೆ ಭಾಗವಹಿಸ್ತಾ ಇರೋದು ನಮ್ಮ ಕನ್ನಡಿಗರ ವಿಜಯ ಸೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ.
ಮಾರ್ಗ ಮಧ್ಯೆ ರಾಮನಗರ ವೃತ್ತದಲ್ಲಿ ಹಿರಿಯ ಕನ್ನಡಪರ ಹೋರಾಟಗಾರರು ಕಸ್ತೂರಿ ಜನಪರ ವೇದಿಕೆಯ ಅಧ್ಯಕ್ಷರಾದ ಶ್ರೀ ರಮೇಶ್ ಗೌಡರು ಪದಾಧಿಕಾರಿಗಳಿಗೆ ಹೂವನ್ನ ನೀಡಿ ಸ್ವಾಗತಿಸಿದರು.
ಆಗಾಗ ಯಾರನ್ನಾದ್ರೂ ಒಬ್ಬರನ್ನ ಕಿಚ್ಚೆ ಇರುವಂತವ್ರನ್ನ ಹುಟ್ಟಿಸ್ತಾರೆ. ಆ ದೇವಿ ಬಂದೇ ಅಲ್ಲ ಅವರು. ಒಂದೊಂದು ಕಾಲಕ್ಕೆ ಒಬ್ಬೊಬ್ರು ಹೋರಾಟಗಳನ್ನ ಮಾಡ್ಕೊಂಡು ಬಂದು ಕನ್ನಡದ ತೇರನ್ನ ಎಳೀತಾ ಕೆಲಸ ಮಾಡ್ತಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಕಂಟನಹಳ್ಳಿಯ ಪುಟ್ಟೇಗೌಡರು ಮತ್ತು ಅವ್ರ ಗೆಳೆಯರು ನಮ್ಮ ಕನ್ನಡಿಗರ ಸೇನೆ ನೋಡಿದ್ರೆ ಒಂದು ಖುಷಿ ಆಯ್ತದೆ. ಅದು ಆ ಕನ್ನಡದ ಕೆಚ್ಚು, ರೊಚ್ಚು, ಪೌರುಷ, ಕನ್ನಡದ ಬಾವುಟಗಳನ್ನ ಹಾಕೊಂಡು ಇವತ್ತು ಕನ್ನಡದ ತೇರನ್ನ ಎಳಿಲಿಕ್ಕೆ, ಸಾಹಿತ್ಯ ಪರಿಷತ್ತಿಗೆ ಒಂದು ಕಳೆ ತುಂಬಲಿಕ್ಕೆ ಇವತ್ತು ಹೋಗ್ತಾ ಇದ್ದೀರಿ. ಬಹುಶಃ ಈಗ ಈ ತರದ ಒಂದು ಹೋರಾಟಕ್ಕೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಸೇರ್ಕೊಂಡು ಬೇರೆ ಬೇರೆ ರೀತಿಯ ಯುವಕರುಗಳು ಆ, ಕನ್ನಡ ನಾಡಿನ ಇದರಲ್ಲಿ ವಿಮುಖರಾಗ್ತಾ ಇದ್ದಾರೆ. ಆದ್ರೆ ಇವು ನೀವು ಅಂಬರೀಷ್ ಅವರ ನನ್ನ ಮೆಚ್ಚಿನ ನಟ ಅವರು, ಈ ರಾಜ್ಯದಲ್ಲಿ ಕಾವೇರಿ ಹೋರಾಟದಲ್ಲಿ ಬಂಗಾರಪ್ಪನವರು, ಮಾದೇಗೌಡರು, ನಮ್ಮ ಅಂಬರೀಷ್ ಅವರು ಮತ್ತು ಕಬಿನಿಗೆ ಆತ್ಮಾರ್ಪಣೆ ಮಾಡ್ಕೊಂಡಂತ ನಮ್ಮ ಗುರುಸ್ವಾಮಿಯವರು, ಇಂಥ ಕೆಲವೇ ಜನ ಹತ್ತು ಜನ ಪ್ರಮುಖ ವ್ಯಕ್ತಿಗಳಲ್ಲಿ ಅಂಬರೀಷ್ ಅವರು ಕೂಡ ಒಬ್ರು. ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕಾವೇರಿ ಹಿತ ಕಾಪಾಡಿದಂತ ಮೇರು ವ್ಯಕ್ತಿತ್ವ ಉಳ್ಳಂತವ್ರು. ಆ ತರದ ವ್ಯಕ್ತಿತ್ವದ ಒಂದು ಫೋಟೋನ ಇಟ್ಕೊಂಡು ಇವತ್ತು ಇಡೀ ಮೈಸೂರು ಬೆಂಗಳೂರು ಒಂದು ಕನ್ನಡದ ಕಹಳೆಯನ್ನ ಹೋಗ್ತಾ ಇದ್ದಾರೆ. ಎಲ್ಲರೂ ಶುಭವಾಗ್ಲಿ. ಈ ಪದಾಧಿಕಾರಿಗಳು ಅಥವಾ ಉಪಾಧ್ಯಕ್ಷರು ನಮ್ಮ ಹೆಸರು ಬರಲಿಲ್ಲ, ಇವೆಲ್ಲ ಬಿಟ್ಟಾಕಿ ಈ ಖುಷಿ ಆಯ್ತದೆ ನೋಡಿದಾಗ. ಇಡೀ ಜನನ ಇವತ್ತು ಗಮನ ಸೆಳೀತಾ ಇದೆ ಕನ್ನಡ ಕೆಲಸ. ಅದಕ್ಕೆ ನಾನು ಚನ್ನಪಟ್ಟಣದ ಎಲ್ಲರ ಪರವಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸಿ ಶುಭವಾಗ್ಲಿ, ನಿಮ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಕನ್ನಡ ಕೆಲಸ ಮಾಡ್ತಾ ಇದ್ದೀರಿ.
ತಗೊಳ್ಳಿ ತಗೊಳ್ಳಿ ನೀವು ತಗೊಳ್ಳಿ. ಒಳ್ಳೇದಾಗ್ಲಿ, ಶುಭವಾಗಲಿ ಈ ನಾಡು ಸೇವೆ.
ಜಾಸ್ತಿ ಹೋಗ್ಬೇಡ ಮಧು, ಜಾಸ್ತಿ ಹೋಗ್ಬೇಡಪ್ಪ.
ದೇವರು ಒಳ್ಳೇದು ಮಾಡ್ತಾರೆ.
ತಾಯಿ ಭುವನೇಶ್ವರಿಗೆ
ಯಶಸ್ಸು ಕೀರ್ತಿ ಎಲ್ಲ ಸಿಕ್ಕಲಿ ನಿಮಗೆ. ಕನ್ನಡದ ಹೋರಾಟ ಎಲ್ಲ ಒಂದು ತಾಯಿ
ಹಾಗೂ ನೀಡಘಟ್ಟ ವೃತ್ತದಲ್ಲಿ ಕಲಿಯುಗ ಕರ್ಣ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಅಭಿಮಾನಿ ಬಳಗದ ನೂರಾರು ಪದಾಧಿಕಾರಿಗಳು ಸಂಘಟನೆಯ ಮೆರವಣಿಗೆಯನ್ನ ಪಟಾಕಿ ಹೊಡೆಯುವ ಮುಖೇನ ಹೂವಿನ ಸುರಿಮಳೆಯನ್ನೇ ಸುರಿಸಿದರು. ನಂತರ ಶಿಸ್ತಿನಿಂದ ಸಾಗಿದ ಮೆರವಣಿಗೆಯ ಭವ್ಯ ಆಟೋ ರಥಗಳನ್ನು ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖ್ಯಸ್ಥರು mandya ಜಿಲ್ಲೆಗೆ ಬರಮಾಡಿಕೊಂಡರು ಮತ್ತು mandya ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದ ಶ್ರೀ ಗಾಣಿಗರವಿ ಅವರು ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಮತ್ತು ಬೆಂಗಳೂರಿನ ನಗರ ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ಚಾಲಕರ ಘಟಕದ ಪದಾಧಿಕಾರಿಗಳು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್, ರಾಜ್ಯ ಮುಖ್ಯ ಸಲಹೆಗಾರರಾದ ಮೋಹನ್ ಕುಮಾರ್, ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಅನಿಲ್, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಪುಟ್ಟೇಗೌಡ, ಬೆಂಗಳೂರು ಜಿಲ್ಲಾ ಗೌರವಾಧ್ಯಕ್ಷರಾದ ಆಟೋ ನಾಗರಾಜ್, ಚಾಲಕರ ಘಟಕದ ಬೆಂಗಳೂರು ಅಧ್ಯಕ್ಷರಾದ ಪ್ರವೀಣ್ ಭಜರಂಗಿ, ಬೆಂಗಳೂರು ಜಿಲ್ಲಾ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.
kannada_sahitya_sammelana ಎಂಬತ್ತೇಳನೇ kannada_sahitya_sammelana ಮಂಡ್ಯದಲ್ಲಿ ನಡೀತಾ ಇರುವಂಥದ್ದು. ಆಟೋ ಚ ಜಾಥಾದ ಮೂಲಕ ನಮ್ಮ ಕನ್ನಡಿಗರ ವಿಜಯಸೇನೆಯವರು ಇಲ್ಲಿ ಬಂದಿದ್ದಾರೆ. ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಏನ್ ಹೇಳ್ತಂತ ಕೇಳೋಣ. ವಿಜಯ್ ಕುಮಾರ್ ಜಿ, ಇವತ್ತು ಆ, ಆಟೋ ಜಾಥಾಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಎಲ್ಲ ಪದಾಧಿಕಾರಿಗಳು ಮಾತಾಡಿದ್ರು. ಈ ಸಾಹಿತ್ಯ ಸಮ್ಮೇಳನ ಯಾವ ಉದ್ದೇಶಕ್ಕೆ ಮಾಡ್ತಾರೆ, ಅದನ್ನ ಆಯೋಜನೆ ಮಾಡ್ತಾರೆ, ಕೋಟ್ಯಂತರ ರೂಪಾಯಿಯನ್ನು ಖರ್ಚು ಮಾಡ್ತಾರೆ, ಜಾತ್ರೆ ಆಗ್ತದೆ ಅಂತ ಹೇಳ್ತಾರೆ. ಈ ಸಮ್ಮೇಳನಕ್ಕೆ ಬಂದ್ರಿ ನೀವು, ಸಕ್ಕರೆಯ ನಾಡು ಅಕ್ಕರೆಯ ನಾಡು ಮಂಡ್ಯಕ್ಕೆ ಬಂದಿದ್ದೀರಿ, ಸಾಹಿತ್ಯ ಸಮ್ಮೇಳನ ನೋಡಿದ್ದೀರಿ, ಜಾಥಾ ಮೂಲಕ ಬಂದಿದ್ದೀರಿ. ಏನನ್ಸ್ತದೆ ಸಮ್ಮೇಳನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಉದ್ದೇಶ ಈಡೇರ್ತಾ ಇದೆಯಾ, ಕನ್ನಡಿಗರಿಗೆ ಅನುಕೂಲ ಆಗ್ತಾ ಇದೆಯಾ ಅನ್ನುವಂಥದ್ದು ತಮ್ಮ ಭಾವನೆ?
ಮೊದಲಿಗೆ kannada ಸಾಹಿತ್ಯ ಸಮ್ಮೇಳನ ಅನ್ನುವಂಥದ್ದು ಕನ್ನಡದ ಅಕ್ಷರಗಳನ್ನು, ಕನ್ನಡ ಭಾಷೆಯನ್ನ, ಭಾವೈಕ್ಯತೆಯನ್ನ, ಕನ್ನಡದ ಅಸ್ಮಿತೆಯನ್ನ ಇಡೀ ದೇಶಕ್ಕೆ ತೋರಿಸುವಂತಹ ಒಂದು ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡಿ ಮಾಡುವಂತಹ ಹಬ್ಬವೇ kannada ಸಾಹಿತ್ಯ ಸಮ್ಮೇಳನ. ಆದ್ರೆ ಎಲ್ಲೋ ಒಂದು ಕಡೆ ಕನ್ನಡವನ್ನ ಕಟ್ಟಿದಂತಹ ಮಹನೀಯರನ್ನ ಮರೆತಿದ್ದಾರಾ ಅನ್ನುವಂಥದ್ದಾಗ್ತದೆ ಈ ಒಂದು ಕಾರ್ಯಕ್ರಮವನ್ನು ನೋಡಿದಂತ ಸಂದರ್ಭ. ನಾನು ತುಂಬಾ ಆಶಾ ಗೋಪುರಗಳನ್ನ ಇಟ್ಕೊಂಡು ಬೆಂಗಳೂರಿನಿಂದ ಮಂಡ್ಯದವರೆಗೂ ಆಟೋಗಳ ಮುಖಾಂತರ ನಾವು ಐಷಾರಾಮಿಗಳಾಗಿ ಹೋಗೋದು ಬೇಡ, ಆಟೋಗಳಲ್ಲಿ ತೆರಳೋಣ ಅಂತೇಳಿ ಆಟೋ ಮುಖಾಂತರ ನಾವು ಬಂದಿದ್ದೇವೆ. ಆದ್ರೆ ಇಲ್ಲಿ ನೋಡಿದಂತ ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಕಿರಿಕಿರಿ ಭಾಸ ಆಗ್ತದೆ. ಯಾಕೆಂತಂತ ಹೇಳಿದ್ರೆ ಇಡೀ ಜಿಲ್ಲೆ ಮಧುವಣಗಿತ್ತಿಯ ರೀತಿ ಶೃಂಗಾರ ಆಗ್ಬೇಕು. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ ಯಾವ್ದು ನನಗೆ ಕಾಣ್ಲಿಲ್ಲ. ಫ್ಲೆಕ್ಸ್ಗಳಲ್ಲಿ ಒಬ್ಬರ ಕವಿಗಳ ಫೋಟೋಗಳನ್ನ ಕೆಳಗಡೆ ಹಾಕಿ ರಾಜಕೀಯ ನಾಯಕರುಗಳ ಫೋಟೋಗಳನ್ನ ಮೇಲೆ ಹಾಕೊಳ್ಳುವಂಥದ್ದು ಎಲ್ಲೋ ಒಂದು ಕಡೆ ಅಸಂಬದ್ಧ ಅಂತ ನನಗೆ ನೋವಾಗ್ತಾ ಇದೆ. ಯಾಕೆಂದ್ರೆ ಕನ್ನಡ ಅಕ್ಷರಗಳ ಕೊಟ್ಕೊಟ್ಟಂತಹ ಭಾಷೆಗೆ ದುಡಿದಂತಹ ಮಹನೀಯರನ್ನ ಕಡೆಗಣಿಸಿ ಇವತ್ತು ರಾಜಕೀಯ ಪ್ರೇರಿತವಾಗಿ ನೀವು ಫ್ಲೆಕ್ಸ್ಗಳನ್ನ ಬಳಸಿದ್ರಿ. ಅದರಿಂದ ಸ್ವಲ್ಪ ಕಸಿವಿಸಿ ಆಗಿದೆ, ಜೊತೆಗೆ ನೋವುಂಟು ಆಗಿದೆ. ಜೊತೆಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಎಲ್ಲೋ ಒಂದು ಕಡೆ ಜಿಲ್ಲಾಡಳಿತ ಕಾರ್ಯಕ್ರಮವನ್ನ ರೂಪುರೇಷೆಗಳಲ್ಲಿ ಎಡವುತು ಅನ್ನುವಂಥದ್ದು ಕಾಣ್ತಾ ಇದೆ. ನಾನು ಮಾನ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಈ ರೀತಿಯಾಗಿ ಆಯೋಜನೆ ಮಾಡಬೇಡಿ. ಒಂದು ಪ್ರೋಸೆಸ್ ಪ್ರಕಾರ ಆಯೋಜನೆಯನ್ನ ಮಾಡಿ ಕನ್ನಡ ಭಾವೈಕ್ಯತೆಯನ್ನು ಉಳಿಸುವಂತಹ ಈ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ತನ್ನದೇ ಆದಂತಹ ಭಾವೈಕ್ಯತೆ ಶೈಲಿಯಲ್ಲಿ ರೂಪುಗೊಳ್ಳಲಿ ಅನ್ನುವಂಥದ್ದು ನನ್ನ ಆಸೆ. ಜೊತೆಗೆ ಊಟವನ್ನ ಆಯೋಜನೆ ಮಾಡಿದಿರಿ, ದಯವಿಟ್ಟು ಮುಂದಿನ ಬಾರಿ ಬರ್ತಕ್ಕಂಥ ಕನ್ನಡಿಗರನ್ನ ಕೂರಿಸಿ ಊಟ ಹಾಕುವಂಥದ್ದಾಗ್ಲಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಿ, ಯಾರಪ್ಪನ ಮನೆ ದುಡ್ಡಲ್ಲ, ನಮ್ದೇ ದುಡ್ಡು. ಹಾಕುವಂಥದ್ದು ತಾರತಮ್ಯಗಳೇಕೆ? ಒಂದು ಕೌಂಟರ್ ಒಂದು ತರ, ಮತ್ತೊಂದು ಕೌಂಟರ್ ಒಂದು ತರ ಇದೆ. ಸೊ ದಯಮಾಡಿ ಮುಂದಿನ ದಿನ ಇದೆಲ್ಲ ತಿದ್ದುಪಡಿ ಆಗುವಂತಹ ಕೆಲಸಗಳಾಗ್ಲಿ. ಫ್ಲೆಕ್ಸ್ಗಳಲ್ಲಿ ನಿಮ್ಮ ನಿಮ್ಮ ಒಂದು ವೈಯಕ್ತಿಕ ವಿಚಾರಗಳನ್ನ ಹಾಕುವ ಬದಲು ಸರ್ಕಾರದ ಹಣವನ್ನ ವ್ಯಯಿಸ್ತಾ ಇದ್ದೀರಿ. ಅದಕ್ಕೆ ಕನ್ನಡದ ಕಲಿಗಳನ್ನ ಹಾಕುವಂಥದ್ದಾಗಲಿ. ಈಗ ನನ್ನ ನೋವೇನಪ್ಪ ಅಂತ ಹೇಳಿದ್ರೆ, ವಾಟಾಳ್ ನಾಗರಾಜ್ ಅವ್ರ ಫೋಟೋ ನಾನು ಎಲ್ಲೂ ಸಹ ನೋಡ್ಲೇ ಇಲ್ಲ. ಯಾಕೆಂದ್ರೆ ಹೋರಾಟದ ಇತಿಹಾಸ ಮುನ್ನಡೆಸ್ಕೊಂಡ್ ಬಂದಿರ್ತಕ್ಕಂಥವ್ರು, ಹಿಂದೆ ಹಲವು ಮಹನೀಯರು ಹೋರಾಟಗಳನ್ನು ಮಾಡಿದ್ರು. ಅವರನ್ನ ಆ ಅವರೆಲ್ಲರ ನಮ್ಮ ಕ ಅವರ ತರುವಾಯ ಅದನ್ನ ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಕನ್ನಡದ ಕೆಚ್ಚೆದೆಯ ಆ ಬಂಟ ನಮ್ಮ ವಾಟಾಳ್ ನಾಗರಾಜ್ರವರು. ಎಲ್ಲೋ ಒಂದು ಕಡೆ ವಾಟಾಳ್ ನಾಗರಾಜ್ರವ್ರಿಗೆ ಅಥವಾ ಇನ್ನೂ ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡಕ್ಕೆ ದುಡಿದಂತಹ ಹೋರಾಟಗಾರರಿಗೆ ಕಡೆಗಣನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮಗೆ ಸ ನಿಮ್ಮ ಸರ್ಕಾರ ಯಾರದೇ ಇರಲಿ, ನಿಮ್ಮ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂತಹ ಸಹಕಾರ ಇಲಾಖೆಯಲ್ಲಿ ನೀವು ಕನ್ನಡ ಪರ ಸಂಘಟನೆಗಳ ಒಂದು ಮಾಹಿತಿಗಳನ್ನು ತೆಗೆದುಕೊಂಡು ಆ ಸಂಘಟನೆಗಳಿಗೆ ಒಂದು ಆಹ್ವಾನವನ್ನ ಕೊಟ್ರೆ ಬಹುಶಃ ಎಲ್ಲೋ ಒಂದು ಕಡೆ ಇನ್ನೂ ಸಹ ಕನ್ನಡವನ್ನು ಎತ್ತಿ ಕಟ್ಟುವಂತಹ ಕೆಲಸ ಆಗ್ತದೆ. ಯಾಕೆಂತ ಹೇಳಿದ್ರೆ ರಾಜಕಾರಣಿಗಳು ಅಥವಾ ಬೇರೆ ಬರ್ತಕ್ಕಂತಹ ಸನ್ಮಾನಿತರು ಎಲ್ಲೋ ಒಂದು ಕಡೆ ಕುಳಿತು ಬಂದು ಎಸಿನಲ್ಲಿ ಕುಂತ್ಕೊಂಡು ಭಾಷಣ ಮಾತ್ರ ಸೀಮಿತರಾಗಿರ್ತಾರೆ. ಆದ್ರೆ ಹೋರಾಟಗಾರರು ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದಾಗ ಬಿಸಿಲು ಮಳೆ ಎಂದೇ ಬೀದಿಲಿ ಹೋರಾಟ ಮಾಡ್ತಿರ್ತಾರೆ. ಅವರನ್ನು ಸಹ ಪರಿಗಣನೆಗೆ ತೆಗೆದುಕೊಳ್ಳಿ, ಕನ್ನಡವನ್ನ ಉಳಿಸುವ ನಿಟ್ಟಲ್ಲಿ, ಕನ್ನಡವನ್ನ ಉಳಿಸುವ ನಿಟ್ಟಲ್ಲಿ ಸರ್ಕಾರದ ಹೆಜ್ಜೆ ಇಡ್ಲಿ. ನಿಮ್ಮ ಜೊತೆಗೆ ನಾವ್ ಯಾವತ್ತೂ ಸಹ ಇರ್ತೇವೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಆತ್ಮೀಯ ಕನ್ನಡ ಬಂಧುಗಳೇ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯಕ್ಕೆ ಬಂದಿರೋದು ನಮಗೆಲ್ಲರಿಗೂ ಕೂಡ ಸಂತಸ ತರುವಂತಹ ವಿಷಯ. ಯಾಕಪ್ಪ ಅಂತಂದ್ರೆ karnataka ದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಕನ್ನಡವನ್ನ ಹೆಚ್ಚು ವೈಭವೀಕರಿಸುವಂತಹ, ಕನ್ನಡ ಭಾಷೆಯನ್ನ ಉಚ್ಚಾರಣೆ ಮಾಡುವಂತಹ, ಕನ್ನಡ ಭಾಷೆಯನ್ನೇ ಆಸಿ ಒದ್ದಿ ಮಲಗುವಂತಹ ಜಿಲ್ಲೆ ನನ್ನ ನೆಚ್ಚಿನ mandya ಜಿಲ್ಲೆ. ಅಂತಹ ಒಂದು ಜಿಲ್ಲೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕಾಗಿ ನಾವೆಲ್ಲರೂ ಕೂಡ ಬೆಂಗಳೂರಿನ ಭಾಗದಿಂದ, ಬೆಂಗಳೂರಿನ ಅನೇಕ ಭಾಗಗಳಿಂದ ನಾವೆಲ್ಲರೂ ಕೂಡ ಆಟೋ ಮೆರವಣಿಗೆ ಮೂಲಕ, ಜಾಥಾ ಮೂಲಕ ಬಂದಿದ್ದೀವಿ. ಹಾಗೆಯೇ ಬರುವ ಮಾರ್ಗ ಮಧ್ಯದಲ್ಲಿ ವಿಶ್ವ ಒಕ್ಕಲಿಗರ ಮಠದ ಸಂಸ್ಥಾನದಿಂದ ಪೂಜೆ ಮುಗಿಸ್ಕೊಂಡು, ವಿನಾಯಕನಿಗೆ ಪೂಜೆ ಮುಗಿಸ್ಕೊಂಡು ನಂತರ ಚನ್ನಪಟ್ಟಣದಲ್ಲಿ ಆ ಹಲವಾರು ಕನ್ನಡ ಹಿರಿಯ ಹೋರಾಟಗಾರರನ್ನ ಭೇಟಿ ಮಾಡಿ ನಂತರ ಮಂಡ್ಯಕ್ಕೆ ನಾವು ತಲುಪ್ತೋ. ದಾರಿ ಮಧ್ಯದಲ್ಲೂ ಕೂಡ ಕನ್ನಡವನ್ನ ಝೇಂಕರಿಸುವಂತಹ ಕೆಲಸವನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆಯ ತಂಡ ಮಾಡ್ತು ಅಂದ್ರೆ ಅದು ಅತಿಶಯೋಕ್ತಿ ಆಗಲ್ಲ. ಏಕೆ ಅಂತಂದ್ರೆ ಕನ್ನಡ ಬೆಂಗಳೂರು ನಗರದಲ್ಲಿ ಕನ್ನಡವನ್ನ ಆ ಕಡೆಗಣಿಸುವಂತಹ ಇಂಥ ದಿನಮಾನಗಳಲ್ಲಿ ಹಲವಾರು ಕನ್ನಡ ಪರ ಸಂಘಟನೆಗಳು ತನ್ನದೇ ಆದಂತಹ ಒಂದು ಕಾರ್ಯಗಳನ್ನ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಮುಂದೆ ಇದೆ ಅನ್ನೋ ಹೇಳಿದುಕೊಳ್ಳೋದಕ್ಕೆ ನಮ್ಗೆಲ್ಲರಿಗೂ ಕೂಡ ಹೆಮ್ಮೆಯಾಗುತ್ತೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ mandya ಜಿಲ್ಲೆಯಲ್ಲಿ ಇದುವರೆಗೆ ಮೂರನೇ ಬಾರಿ ನಡೆದಿದೆ. ಹಾಗಾಗಿ ನಾವು ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿರುವುದು ನಮ್ಮೆಲ್ಲರಿಗೂ ಕೂಡ ನಮ್ಮ ಜೀವಿತಾವಧಿನಲ್ಲಿ ಇಂತಹ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದೀವಿ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸಂಘಟನೆ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಿರತಕ್ಕಂತಹ ಪ್ರವೀಣ್ ಭಜರಂಗಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ನೀವು ಎಷ್ಟು ಆಟೋಗಳ ಮೂಲಕ ಇಲ್ಲಿಗೆ ಬಂದ್ರಿ, ಯಾವ ರೀತಿ ನಿಮ್ಗೆ ಅನುಭವ ಆಯ್ತು ಬೆಂಗಳೂರಿನಿಂದ mandya ತನಕ ಬರೋ ತನಕ ಮತ್ತು ಈ ಸಾಹಿತ್ಯ ಸಮ್ಮೇಳನದಲ್ಲಿ?
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಆಟೋಗಳಲ್ಲಿ ನಮ್ಮ ಕನ್ನಡಿಗರ ವಿಜಯಸೇನ ಸಂಘಟನೆಯ ಪ್ರತಿಯೊಬ್ಬ ನಮ್ಮ ಕುಟುಂಬ ಸದಸ್ಯರೆಲ್ಲರೂ ಕೂಡ ಬಂದಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅಣ್ಣನವರ ಮಾರ್ಗದರ್ಶನದಲ್ಲಿ ಹಾಗೂ ಮುಖ್ಯ ಸಲಹೆಗಾರರು ಮೋಹನ್ ಕುಮಾರ್ ಅವರು ಅವರ ಒಂದು ಮಾರ್ಗದರ್ಶನದಿಂದ ಎಲ್ಲರೂ ಆಟೋಗಳ ಮುಖಾಂತರ ಬಂದಿದ್ದೇವೆ. ಯಾಕೆ ಅಂದರೆ ಇವತ್ತು ಕನ್ನಡನ ಉಳಿಸಿ ಬೆಳೆಸ್ತಾ ಇರೋದು ನಮ್ಮ ಆಟೋ ಚಾಲಕರು ಮಾತ್ರ. ಎಲ್ಲ ಸಂಘಟನೆಯವರು ಐಷಾರಾಮಿಯಾಗಿ ಅವ್ರ ಕಾರ್ಗಳಲ್ಲಿ ಎ ಸಿಗಳು ಹಾಕೊಂಡು ಓಡಾಡ್ತಾರೆ. ನಾವು ಹಂಗಲ್ಲ. ಮಳೆ ಬರಲಿ, ಬಿಸಿಲಿರಲಿ, ಚಳಿ ಇರಲಿ, ಪ್ರಯಾಣಿಕರನ್ನ ಸೇಫಾಗಿ ಅವ್ರ ಮನೆಗೆ ಬಿಡೋ ಜವಾಬ್ದಾರಿ ನಮ್ದಾಗಿರುತ್ತೆ. ಅದರಿಂದ ಒಂದು ಆಟೋ ಮೆರವಣಿಗೆ ಮುಖಾಂತರ ಒಂದು ವಿಶಿಷ್ಟವಾಗಿ ವಿಭಿನ್ನವಾಗಿ ಬಂದು ಸಾಹಿತ್ಯ ಸಮ್ಮೇಳನಕ್ಕೆ ಬರಬೇಕು ಅನ್ನೋದು ನಮ್ಮ ಸಂಘಟನೆಯ ಗುರಿ. ಅದರಿಂದ ಅದನ್ನು ಇವತ್ತು ಒಂದೆಜ್ಜೆ ಮುಂದೆ ಇಟ್ಟು ಪೂರೈಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುತ್ತಮವಾಗಿ ಯಾ ಯಾವುದೇ ಒಂದು ಭಾಗದಲ್ಲಿ ಮಾಡಿದ್ರು ಆಟೋಗಳ ಮುಖಾಂತರನೇ ನಾವು ಹೋಗಿ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಭಾಗವಹಿಸ್ತೀವಿ. ಅಷ್ಟೇ ಅಂತ ಅಲ್ಲ, ಕನ್ನಡದ ಕೆಲಸ ಯಾವುದೇ ಇದ್ರೂ ಕೂಡ ನಮ್ಮ ಕನ್ನಡಿಗರ ವಿಜಯ ಸೇನೆಯಿಂದ ಚಾಲಕರು ಸ್ಪೆಷಲ್ ಆಗಿ ಚಾಲಕರು ನಾವು ಮುಂದೆ ಇರ್ತೀವಿ.
ಅಧ್ಯಕ್ಷರೇ.